ಹಲೋ ಎವ್ರಿವನ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Uttam sir. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪೋಕ್ಸೋ ಕಾಯ್ದೆಗೆ ಸಂಬಂಧಿಸಿದ ಲೇಖನ ಕುರಿತು ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಏನಿದೆ ಈ ಒಂದು ಆರ್ಟಿಕಲಲ್ಲಿ ಟೈಟಲ್ ನೋಡೋದಾದರೆ, ಪೋಕ್ಸೋ ದುರ್ಬಳಕೆಯ ಸಾಧ್ಯತೆ, ಕೋರ್ಟ್ ಕಳವಳಕ್ಕೆ ಸ್ಪಂದಿಸಬೇಕಿದೆ ಅಂಥೇಳಿ ಒಂದು ಆರ್ಟಿಕಲ್ ಬಂದೈತಿ ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ. ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟ. KAS ಪ್ರಬಂಧ ಸ್ಪರ್ಧೆಯಲ್ಲಾಗಲಿ ಅಥವಾ KAS GK GS paper 2 ಅಲ್ಲಾಗಲಿ, PSI ಪ್ರಬಂಧ ಪರೀಕ್ಷೆಯಲ್ಲಿ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತೈತಿ. ಆಮೇಲೆ ಮತ್ತು ಇತರೆ ಪರೀಕ್ಷೆಗಳಿಗೆ MCQ ಆಬ್ಜೆಕ್ಟಿವಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತೈತಿ ಅಂತ ನಾವು ಇದನ್ನು ನೋಡಬೇಕಾಗ್ತೈತಿ. ಹಾಗಾದರೆ ಈ ದುರ್ಬಳಕೆ ನೋಡೋದಕ್ಕಿಂತ ಮುಂಚೆ ನಾವು ಏನು ನೋಡೋಣ ಅಂತಂದ್ರೆ, ಪೋಕ್ಸೋ ಕಾಯ್ದೆ ಅಂದರೆ ಏನು, ಅದು ಯಾವಾಗ ಜಾರಿಗೆ ಬಂತು, ಅದರದ್ದು ಅಬ್ಜೆಕ್ಟಿವ್ಸ್ ಏನೇನಿದಾವ ಅಂತ ಮೊದಲು ನೋಡೋಣ. ಹಾಗಾದರೆ ಏನು ಪೋಕ್ಸೋ ಕಾಯ್ದೆ? ಪೋಕ್ಸೋ ಕಾಯ್ದೆ ಯಾವಾಗ ಜಾರಿಗೆ ಬಂದಿತ್ತಪ್ಪ ಅಂತಂದ್ರೆ ಇದು 2012ರಲ್ಲಿ. ಇದ್ರದ್ದು ಮೀನಿಂಗ್ ಆ್ಯಂಡ್ ಆಬ್ಜೆಕ್ಟಿವ್ ನೋಡೋದಾದ್ರೆ, ಪೋಕ್ಸೋ ಕಾಯ್ದೆಯನ್ನು ವಿಸ್ತರಿಸಿರಿ ಅಂತೇಳಿ ಸಾಕಷ್ಟು ಬಾರಿ ಪರೀಕ್ಷೆಯಲ್ಲಿ ಬಂದೈತಿ. ಪೋಕ್ಸೋ ಕಾಯ್ದೆಯನ್ನು ವಿಸ್ತರಿಸಿ ಬರೀರಿ ಅಂಥೇಳಿ. ಹಾಗಾದರೆ ಏನು ಪೋಕ್ಸೋ ಅಂತಂದ್ರೆ Protection of Children from Sexual Offences Act ಅಂಥೇಳಿ. ಪೋಕ್ಸೋ ಅಂತಂದ್ರೆ Protection of Children from Sexual Offences Act ಅಂತೇಳಿ. ಇದನ್ನು ನೋಟ್ ಮಾಡ್ಕೋಬೇಕು ನೀವೆಲ್ಲರೂ ಕೂಡ, ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಹಾಗಾದರೆ ಏನಿದ್ರ ಆಬ್ಜೆಕ್ಟಿವ್? ಪೋಕ್ಸೋ ಕಾಯ್ದೆ ಎದಕ್ಕೆ ಸಂಬಂಧಪಟ್ಟೈತಿಪ್ಪ ಅಂತಂದ್ರೆ 18 ವರ್ಷದೊಳಗಿನ ಮಕ್ಕಳು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಅವರು 18 ವರ್ಷದ ಒಳಗಿನ ಮಕ್ಕಳು ಲೈಂಗಿಕ ಕಿರುಕುಳ, ಅತ್ಯಾಚಾರ, ಶೋಷಣೆ, ಲೈಂಗಿಕ ಕಿರುಕುಳ, ಅತ್ಯಾಚಾರ, ಶೋಷಣೆ, ಅಶ್ಲೀಲ ಚಿತ್ರಣ ಅಂದರೆ ಅವರನ್ನು ಅಶ್ಲೀಲವಾಗಿ ಬಳಕೆ ಮಾಡಿಕೊಂಡ್ರೆ ಇವುಗಳಿಂದ ರಕ್ಷಿಸುವುದು ಕಾನೂನಿನ ಮುಖ್ಯ ಗುರಿಯಾಗಿದೆ. ಅಂದ್ರೆ ಈ ಒಂದು ಪೋಕ್ಸೋ ಕಾಯ್ದೆಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, 18 ವರ್ಷದ ಒಳಗಿನ ಮಕ್ಕಳಿಗೆ ಏನಾದರೂ ಲೈಂಗಿಕ ಕಿರುಕುಳ ಆದ್ರೆ, ಅತ್ಯಾಚಾರ ಆದ್ರೆ, ಶೋಷಣೆ ಆದ್ರೆ, ಅವರನ್ನು ಅಶ್ಲೀಲವಾಗಿ ಬಳಕೆ ಮಾಡಿಕೊಂಡಿದ್ರೆ ಅಂಥವರಿಗೆ ಕಠಿಣವಾದ ಶಿಕ್ಷೆ ಮತ್ತು ಅಂಥವುಗಳಿಂದ ಮಕ್ಕಳನ್ನು ರಕ್ಷಣೆ ಮಾಡುವುದು ಪೋಕ್ಸೋ ಕಾಯ್ದೆಯ ಉದ್ದೇಶ ಆಗಿರ್ತೈತಿ. ಹಾಗಾದ್ರೆ ಈ ಒಂದು ಕಾಯ್ದೆ ಐತಲ್ಲ, ಇದು ಯಾವಾಗ ಜಾರಿ ಆಯಿತು? ಜಾರಿಯಾಗಿದ್ದ ವರ್ಷ ನೋಡೋದಾದ್ರೆ 2012 ನವೆಂಬರ್ 14ನೇ ತಾರೀಕು ಈ ಒಂದು ಕಾಯ್ದೆ ಜಾರಿ ಆಗ್ತೈತಿ. ಹಾಗಾದ್ರೆ ಎಲ್ಲಿ ಇದು ಜಾರಿ ಆಗ್ತೈತಿ, ಎಲ್ಲಿಗೆ ಸಂಬಂಧಪಟ್ಟಂಗಪ್ಪ ಅಂತಂದ್ರೆ ಸಂಪೂರ್ಣ ಭಾರತಕ್ಕೆ ಅನ್ವಯ ಇದು ಆಗ್ತೈತಿ, ಸಂಪೂರ್ಣ ಭಾರತಕ್ಕೆ ಅನ್ವಯಿಸ್ತೈತಿ. ಅಂದ್ರೆ ಎಲ್ಲ ರಾಜ್ಯಗಳಿಗೂ ಮತ್ತು ಎಲ್ಲ ಕೇಂದ್ರಾಡಳಿತ ಪ್ರದೇಶಗಳಿಗೂ ಕೂಡ ಏನಾಗ್ತೈತಪ್ಪ ಅಂತಂದ್ರೆ ಇದು ಅನ್ವಯ ಆಕೈತಿ. ಹಾಗಾದರೆ ಮಕ್ಕಳು ಅಂತಂದ್ರೆ 18 ವರ್ಷದೊಳಗಿನ ಮಕ್ಕಳು. ಹಾಗಾದರೆ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಿರ್ತಾರಪ್ಪ ಅಂತಂದ್ರೆ ಗಂಡು ಮಕ್ಕಳಾಗಿರ್ಬೋದು, ಆಮೇಲೆ ಹೆಣ್ಣು ಮಕ್ಕಳಾಗಿರ್ಬೋದು, ಟ್ರಾನ್ಸ್ಜೆಂಡರ್ ಲೈಂಗಿಕ ಅಲ್ಪಸಂಖ್ಯಾತ ಮಕ್ಕಳಿಗೂ ಕೂಡ ಏನಾಗ್ತೈತಪ್ಪ ಅಂತಂದ್ರೆ ಇದು ಸಮಾನ ರಕ್ಷಣೆಯನ್ನು ಒದಗಿಸ್ತೈತಿ. ಪೋಕ್ಸೋ ಕಾಯ್ದೆ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಮತ್ತು ಟ್ರಾನ್ಸ್ಜೆಂಡರ್ಗಳಿಗೆ ಸಂಬಂಧಪಟ್ಟಂಗೆ ಸಮಾನವಾಗಿ ಆ ಮಕ್ಕಳನ್ನು ರಕ್ಷಣೆ ಮಾಡುವ ಜವಾಬ್ದಾರಿಯನ್ನು ಇದು ಮಾಡ್ತೈತಿ. ಹಾಗಾದರೆ ಈ ಥರದ ಕೇಸ್ಗಳಿಗೆ, ಈ ಥರದ ಪ್ರಕರಣಗಳಾದ್ರೆ ಎಷ್ಟು ವಿಧದ ಅಪರಾಧಗಳದಾವ ಅನ್ನೋದನ್ನು ನಾವು ನೋಡೋದಾದ್ರೆ, ಟೈಪ್ಸ್ ಆಫ್ ಅಫೆನ್ಸಸ್ ನೋಡೋದಾದ್ರೆ 5 ಪ್ರಕಾರದ ಅಪರಾಧಗಳನ್ನು ನಾವಿಲ್ಲಿ ಏನು ಮಾಡ್ಬೋದಪ್ಪ ಅಂತಂದ್ರೆ ನೋಡ್ಬೋದು. ಹಾಗಾದರೆ ಒಂದನೇದು ಯಾವುದಪ್ಪ ಅಂತಂದ್ರೆ ಸೆಕ್ಸುವಲ್ ಹೆರಾಸ್ಮೆಂಟ್ ಅಂತೇಳಿ, ಲೈಂಗಿಕ ಕಿರುಕುಳ. ಏನು ಲೈಂಗಿಕ ಕಿರುಕುಳ ಅಂತಂದ್ರೆ ಅವ್ರಿಗೆ ಅಶ್ಲೀಲವಾಗಿ ಮಾತಾಡೋದಾಗಿರ್ಬೋದು, ಆಮೇಲೆ ದೈಹಿಕ ಸೂಕ್ಷ್ಮ ಅಂಗಾಂಗಗಳನ್ನು ತೋರಿಸೋದಾಗಿರ್ಬೋದು, ಆಮೇಲೆ ಸ್ಪರ್ಶಿಸಲು ಯತ್ನಿಸುವುದು, ಅಂದ್ರೆ ಅವರನ್ನು ಲೈಂಗಿಕವಾಗಿ ಮುಟ್ಲಿಕ್ಕೆ ಪ್ರಯತ್ನ ಪಡೋದಾಗಿರ್ಬೋದು. ಈ ಥರದ ಅಪರಾಧಗಳು ಸೆಕ್ಸುವಲ್ ಹ್ಯಾರಾಸ್ಮೆಂಟ್ನಡಿ ಬರ್ತವೆ. ಎರಡನೇದು ಏನಪ್ಪ ಅಂತಂದ್ರೆ ಸೆಕ್ಸುವಲ್ ಅಸಾಲ್ಟ್ ಅಂತೇಳಿ. ಸೆಕ್ಸುವಲ್ ಅಸಾಲ್ಟ್, ಲೈಂಗಿಕ ದುರ್ಬಳಕೆ. ಮಕ್ಕಳನ್ನು ಲೈಂಗಿಕವಾಗಿ ದುರ್ಬಳಕೆ ಮಾಡ್ಕೊಂಡ್ರೆ ಯಾವ ರೀತಿಪ್ಪ ಅಂತಂದ್ರೆ ಮಕ್ಕಳ ದೇಹದ ಖಾಸಗಿ ಅಂಗಗಳನ್ನು ಸ್ಪರ್ಶಿಸುವುದು, 18 ವರ್ಷದ ಒಳಗಿನ ಮಕ್ಕಳನ್ನು ಅಥವಾ ಮಕ್ಕಳ ಖಾಸಗಿ ಅಂಗಗಳನ್ನು ಸ್ಪರ್ಶಿಸಲಿಕ್ಕೆ ಟ್ರೈ ಮಾಡೋದು, ಅಥವಾ ಮಕ್ಕಳಿಂದ ಸ್ಪರ್ಶ ಮಾಡಿಸುವುದು, ಅಂದ್ರೆ ಮಕ್ಕಳಿಂದ ತಮ್ಮ ದೈಹಿಕ ಅಂಗಾಂಗಗಳನ್ನು ಸ್ಪರ್ಶ ಮಾಡಲಿಕ್ಕೆ ಪ್ರೇರೇಪಿಸುವುದು ಕೂಡ ಏನಾಗ್ತೈತಿ ಅಂತಂದ್ರೆ ಈ ಸೆಕ್ಸುವಲ್ ಅಸಾಲ್ಟ್ ಒಳಗಡೆ ಅದು ಬರ್ತೈತಿ. ಹಾಗಾದರೆ ಮೂರನೇದು ಯಾವುದಪ್ಪ ಅಫೆನ್ಸ್ ಅಂತಂತಂದ್ರೆ ಪೆನಿಟ್ರೇಟಿವ್ ಸೆಕ್ಸುವಲ್ ಅಸಾಲ್ಟ್ ಅಂತೇಳಿ. ಪೆನಿಟ್ರೇಟಿವ್ ಸೆಕ್ಸುವಲ್ ಅಸಾಲ್ಟ್ ಅಂಥೇಳಿ ಅಂದರೆ ಗಂಭೀರವಾದ ಲೈಂಗಿಕ ಪ್ರವೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಪರಾಧ ಇದಾಗಿರ್ತೈತಿ. ಅಂದರೆ ಗಂಭೀರವಾಗಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯ ಇಲ್ಲಿ ಇರ್ತೈತಿ. ನಾಲ್ಕನೇದು ಯಾವುದಪ್ಪ ಅಂತಂದ್ರೆ ಅಗ್ರಿವೇಟೆಡ್ ಪೆನಿಟ್ರೇಟಿವ್ ಸೆಕ್ಸುವಲ್ ಅಸಾಲ್ಟ್ ಅಂತ ಹೇಳಿ. ಅಗ್ರಿವೇಟೆಡ್ ಪೆನಿಟ್ರೇಟಿವ್ ಸೆಕ್ಸುವಲ್ ಅಸಾಲ್ಟ್ ಅಂತ ಹೇಳಿ ಅಂದರೆ ಇಲ್ಲಿ ಶಾಲೆಯಲ್ಲಿ ಶಿಕ್ಷಕರಾಗಿರ್ಬೋದು, ಆಸ್ಪತ್ರೆಗಳಲ್ಲಿ ವೈದ್ಯರಾಗಿರ್ಬೋದು, ಪೊಲೀಸ್ ಸ್ಟೇಷನ್ಗಳಲ್ಲಿ ಪೊಲೀಸರಾಗಿರ್ಬೋದು, ಸಂಬಂಧಿಕರಿಂದ ಏನಾದರೂ ಸೆಕ್ಸುವಲ್ ಹ್ಯಾರಾಸ್ಮೆಂಟ್ ಆಗಿದ್ರೆ ಅವ್ರಿಗೆ ಏನಾಗಿರ್ತಪ್ಪ ಅಂತಂದ್ರೆ ಈ ಕಾಯ್ದೆ ಅಪರಾಧದ ಮೂಲಕ ಏನಾಗೈತಿ, ಅವರಿಗೆ ಗಂಭೀರವಾಗಿರ್ತಕ್ಕಂಥ ಶಿಕ್ಷೆಗಳನ್ನು ಒದಗಿಸ್ತೈತಿ. ಐದನೇದು ಲಾಸ್ಟ್ ಒನ್ ಯಾವುದಪ್ಪ ಅಂತಂದ್ರೆ ಚೈಲ್ಡ್ ಫೋರ್ನೋಗ್ರಫಿ ಅಂತೇಳಿ. ಚೈಲ್ಡ್ ಫೋರ್ನೋಗ್ರಫಿ ಅಂದ್ರೆ ಅವು ಅವರ ಫೋಟೋ ತೆಗೆಯೋದಾಗಿರ್ಬೋದು, ಅವುಗಳ ವಿಡಿಯೋ ಮಾಡೋದಾಗಿರ್ಬೋದು, ಅವರ ಚಿತ್ರಣಗಳನ್ನು ರೆಕಾರ್ಡ್ ಮಾಡೋದಾಗಿರ್ಬೋದು, ಅವುಗಳನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಹಂಚೋದಾಗಿರ್ಬೋದು, ಇವುಗಳೆಲ್ಲ ಯಾವ ಅಫೆನ್ಸ್ ಒಳಗೆ ಬರ್ತಾವಪ್ಪ ಅಂತಂದ್ರೆ ಈ ಚೈಲ್ಡ್ ಪೋರ್ನೋಗ್ರಫಿ ಅಫೆನ್ಸ್ ಒಳಗಡೆ ಬರ್ತಾವೆ. ಹಾಗಾದರೆ ಈ ಐದು ಥರದ ಶಿಕ್ಷೆಗಳಾಯಿತು ಏನು ಅಫೆನ್ಸಸ್? ಒಂದು ಸೆಕ್ಸುವಲ್ ಹೆರಾಸ್ಮೆಂಟ್, ಎರಡನೇದು ಸೆಕ್ಸುವಲ್ ಅಸಾಲ್ಟ್, ಮೂರನೇದು ಪೆನಿಟ್ರೇಟಿವ್ ಸೆಕ್ಸುವಲ್ ಅಸಾಲ್ಟ್, ನಾಲ್ಕನೇದು ಅಗ್ರಿವೇಟೆಡ್ ಪೆನಿಟ್ರೇಟಿವ್ ಸೆಕ್ಸುವಲ್ ಅಸಾಲ್ಟ್, ಐದನೇದು ಚೈಲ್ಡ್ ಪೋರ್ನೋಗ್ರಫಿ ಅಥವಾ ಆನ್ಲೈನ್ ಅಬ್ಯೂಸ್. ಆನ್ಲೈನ್ ಅಬ್ಯೂಸ್ ಅಂತಂದ್ರೆ ಸೋಷಿಯಲ್ ಮೀಡ್ಯಾಗಳಲ್ಲಿ ಅವರನ್ನು ನಿಂದನೆ ಮಾಡಿದ್ರೆ ಅಂಥವುಗಳಿಗೆ ಕೂಡ ಈ ಪೋಕ್ಸೋ ಕಾಯ್ದೆ ಅಡಿ ಅವರಿಗೆ ಶಿಕ್ಷೆಯನ್ನು ವಿಧಿಸಲಾಗ್ತೈತಿ. ಹಾಗಾದರೆ ಈ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಮಕ್ಕಳಿಗೆ ಯಾವ ರೀತಿ ರಕ್ಷಣೆ ಇದೆ, ಮಕ್ಕಳಿಗೆ ಯಾವ ರೀತಿ ರಕ್ಷಣೆ ಇದೆ ಅನ್ನೋದನ್ನು ನೋಡೋದಾದ್ರೆ, first one child rights and protection ಅಂಥೇಳಿ ಪೋಕ್ಸೋ ಆ್ಯಕ್ಟ್ ಪ್ರೊವೈಡ್ಸ್. ಏನೇನ ಮಕ್ಕಳಿಗೆ ರಕ್ಷಣೆ ಕೊಡ್ತೈತಿ ಅಂತಂದ್ರೆ, ಒಂದನೇದು ಮಕ್ಕಳ ಗೌಪ್ಯತೆ, ಐಡೆಂಟಿಟಿ ಪ್ರೊಟೆಕ್ಷನ್ ಅಂತ ಕರಿತೀವಿ. ಅಂದ್ರೆ ಮಕ್ಕಳ ಹೆಸರಾಗಿರ್ಬೋದು, ಅವರ ಊರಾಗಿರ್ಬೋದು, ಅವರ ಕೌಟುಂಬಿಕ ವಿವರಣೆ ಆಗಿರ್ಬೋದು, ಆ ಥರದ ಡಾಟಾಗಳನ್ನು ಏನು ಮಾಡ್ತೈತಪ್ಪ ಅಂತಂದ್ರೆ ರಕ್ಷಣೆ ಮಾಡ್ತೀವಿ. ಗೌಪ್ಯತೆ ಆಧಾರದ ಮೇಲೆ ಅವರನ್ನು ರಕ್ಷಣೆ ಮಾಡ್ತೈತಿ. ಯಾಕೆ ರಕ್ಷಣೆ ಮಾಡಬೇಕು ಅಂತಂದ್ರೆ ಸಮಾಜದಲ್ಲಿ ಅವರಿಗೆ ಬೆಳೆಯೋ ಮಕ್ಕಳು ಇರ್ತಾವೆ. ಆಮೇಲೆ ಸಮಾಜದಲ್ಲಿ ಅವರ ಕುಟುಂಬಕ್ಕೆ ಅವಮಾನ ಆಗ್ತಿರ್ತೈತಿ, ಮಕ್ಕಳಿಗೆ ಅವಮಾನ ಆಗ್ತಿರ್ತೈತಿ. ಅಂಥವುಗಳಿಂದ ಏನು ಮಾಡ್ತೈತಪ್ಪ ಅಂತಂದರೆ ಈ ಪೋಕ್ಸೋ ಕಾಯ್ದೆ ಮೂಲಕ ಅವರ ವೈಯಕ್ತಿಕ ಡಾಟಾ ರಕ್ಷಣೆ ಮಾಡ್ತೈತಿ. ಎರಡನೇದು ಏನಪ್ಪ ಅಂತಂದ್ರೆ ಮಕ್ಕಳ ಹೇಳಿಕೆಗೆ ಮಹತ್ವ. ಮಕ್ಕಳ ಹೇಳಿಕೆಗೆ ಮಹತ್ವ ಅಂತಂದ್ರೆ ಈಗ ಪ್ರಕರಣ ಆಗಿರ್ತೈತಿ. ಪ್ರಕರಣ ಆದ ಸಂದರ್ಭದಲ್ಲಿ ಯಾರು ತಪ್ಪು ಮಾಡಿರ್ತಾರಲ್ಲ, ಆ ತಪ್ಪು ಮಾಡಿದವನ್ಕಿಂತನೂ ಹೆಚ್ಚಿನ ಮಹತ್ವ ಇಲ್ಲಿ ಯಾರ ಹೇಳಿಕೆಗೆ ಸಂಬಂಧಪಟ್ಟಿರ್ತೈತಪ್ಪ ಅಂತಂದ್ರೆ ಮಕ್ಕಳು ಏನು ಹೇಳ್ತಾವಲ್ಲ ಅದು ಖರೆ. ಅದಕ್ಕಾಗಿ ಮಕ್ಕಳ ಹೇಳಿಕೆಗೆ ಇಲ್ಲಿ ಮಹತ್ವ ಕೊಡ್ತೈತಿ. ಮತ್ತು ಅವರನ್ನು ವಿಚಾರಣೆ ಮಾಡ್ತಿರ್ಬೇಕಾದ್ರೆ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ತಾಯಿಯ ಸಾನ್ನಿಧ್ಯದಲ್ಲಿ ವಿಚಾರಣೆಯನ್ನು ಮಾಡಬೇಕಾಕತಿ. ಅಂದರೆ ವಿಚಾರಣೆ ಸಂದರ್ಭದಲ್ಲಿ ಆ ಮಗುವಿನ ಪಕ್ಕ ತಾಯಿ ಇರಬೇಕಾಕತಿ. ತಾಯಿ ಇರದೇ ಹೋದ್ರೆ ತಂದೆ ಇರಬೇಕಾಗ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಮಕ್ಕಳಿಗೆ ಸ್ನೇಹಪರ ತನಿಖೆ ಮಾಡಬೇಕಾಕತಿ. ಅಂದ್ರೆ ಮಕ್ಕಳನ್ನು ಗದರಿಸೋದಾಗಲಿ ಹೆದರ್ಸೋದಾಗಲಿ ಮಾಡಬಾರ್ದು. ಅಂಜಿ ಅವು ಏನಾಗ್ತಾವೆ ಅಂತಂದ್ರೆ ಮಾನಸಿಕವಾಗಿ ಕುಗ್ತಾವೆ. ಆ ಕಾರಣಕ್ಕಾಗಿ ಮಕ್ಕಳಿಗೆ ಸ್ನೇಹಪರ ತನಿಖೆಯನ್ನು ಮಾಡಬೇಕಾಕತಿ. ಅವ್ರಿಗೆ ಯಾವುದೇ ರೀತಿ ಭಯ ಆಗಬಾರ್ದು, ಅವರು ಸತ್ಯವನ್ನು ಹೇಳ್ತಿರಬೇಕು. ಆ ರೀತಿ ಸ್ಟೇಷನ್ನಲ್ಲಿ ವಿಚಾರಣೆ ಅಥವಾ ತನಿಖೆಯನ್ನು ಮಾಡಬೇಕಾಕತಿ. ಇನ್ನೊಂದೇನಪ್ಪ ಅಂತಂದ್ರೆ ಪೊಲೀಸ್ ಠಾಣೆಯಲ್ಲಿ ದುರ್ಬಳಕೆ ಇಲ್ಲದ ಕ್ರಮ. ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಯಾರು ಕಂಪ್ಲೇಂಟ್ ಕೊಡ್ತಿರ್ತಾರಲ್ಲ ಅವ್ರ ಮೇಲೇ ದುರ್ಬಳಕೆ ಅಥವಾ ಸುಳ್ಳು ಕಂಪ್ಲೇಂಟನ್ನು ರೀಕೌಂಟರ್ ಕಂಪ್ಲೇಂಟ್ ಕೊಡೋ ಸಾಧ್ಯತೆ ಇರ್ತೈತಿ. ಹಾಗಾಗಿ ಪೊಲೀಸ್ ಠಾಣೆಯಲ್ಲಿ ದುರ್ಬಳಕೆ ಇಲ್ಲದ ಕ್ರಮವನ್ನು ನಾವು ಏನು ಮಾಡಬೇಕಾಕತಿ, ಜರುಗಿಸ್ಬೇಕಾಕತಿ ಈ ಪೋಕ್ಸೋ ಕಾಯ್ದೆ ಪ್ರಕಾರ. ಆ್ಯಂಡ್ ಜೀರೋ FIR, ಎಲ್ಲೆಡೆ FIR ದಾಖಲು ಸಾಧ್ಯ. ಜೀರೋ FIR it means ಏನಪ್ಪ ಅಂತಂದ್ರೆ, ಭಾರತದ ಯಾವುದೇ ಮೂಲೆಯಲ್ಲಿ ಅದು ಪ್ರಕರಣ ಅಥವಾ ಆ ಒಂದು ಘಟನೆ ನಡೆದರೂ ಕೂಡ ಭಾರತದ ಯಾವುದೇ ಮೂಲೆಯಲ್ಲಿ ನಾವು ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲಿ FIR ಹಾಕ್ಬೋದು, ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡ್ಬೋದು. ಅದಾದಮೇಲೆ ಒಂದು ವರ್ಷದಲ್ಲಿ ವಿಚಾರಣೆಯನ್ನು ಮುಗಿಸಲು ಗುರಿ ಇಟ್ಕೋಬೇಕು ಅಂತ ಹೇಳ್ತಾರೆ ಅವರು. ಅಂದ್ರೆ ಒಂದೇ ವರ್ಷದ ಒಳಗಾಗಿ, FIR ಆದ ದಿನದಿಂದ ಒಂದು ವರ್ಷದ ಒಳಗಾಗಿ ನಾವೇನು ಮಾಡಬೇಕಾಕತಿ ಈ ಪೋಕ್ಸೋ ಕಾಯ್ದೆ ಮೂಲಕ ಅಂತಂದ್ರೆ ತನಿಖೆಯನ್ನು ಮುಗಿಸ್ಲಿಕ್ಕೆ ಪ್ರಯತ್ನ ಪಡಬೇಕಾಕತಿ. ಆ್ಯಂಡ್ ಸ್ಪೆಷಲ್ ಕೋರ್ಟ್ ಪ್ರೊವಿಷನ್ಸ್ ಅಂದ್ರೆ ಕೋರ್ಟ್ನ ಒಳಗಡೆ ಮಕ್ಕಳಿಗೆ ಏನೇನು ಪ್ರೊವಿಷನ್ಸ್ ಐತಿ ಅನ್ನೋದನ್ನು ನೋಡೋದಾದ್ರೆ, first one, special POCSO court ರಚನೆ ಮಾಡಬೇಕಾಕತಿ. ಸ್ಪೆಷಲ್ ಪೋಕ್ಸೋ ಕೋರ್ಟ್ ಅಂತಂದ್ರೆ ಒಂದು ವರ್ಷದ ಒಳಗಾಗಿ ನಾವು ತನಿಖೆಯನ್ನು ಮುಗಿಸ್ಬೇಕಲ್ಲ, ಹೀರಿಂಗ್ಗಳಿಗೆ ಸ್ಪೆಷಲ್ ಕೋರ್ಟನ್ನು ರಚನೆ ಮಾಡಬೇಕಾಕತಿ. And second one, in camera trial. In camera trial ಅಂದ್ರೆ ಈಗ ಕೋರ್ಟ್ ಒಳಗಡೆ ವಾದ ವಿವಾದ ನಡೀತಿರ್ತೈತಲ್ಲ, ಆ ಕೋರ್ಟ್ ಒಳಗಡೆ ಸಾರ್ವಜನಿಕರಿಗೆ ಪ್ರವೇಶ ಇರೋದಿಲ್ಲ, ಸಾರ್ವಜನಿಕರಿಗೆ ಪ್ರವೇಶ ಇರಲ್ಲ. ಸಂಬಂಧ ಪಟ್ಟ ಸಂಬಂಧಿಕರಿಗೆ ಮಾತ್ರ ಅಲ್ಲಿ ಅವಕಾಶ ಇರ್ತೈತಿ, ಸಾರ್ವಜನಿಕರಿಗೆ ಅವಕಾಶ ಅಲ್ಲಿ ಇರೋದಿಲ್ಲ. ಆಮೇಲೆ ಇನ್ನೊಂದು ಪ್ರೊವಿಷನ್ಸ್ ಏನಪ್ಪ ಅಂತಂದ್ರೆ ಮಕ್ಕಳಿಗೆ ಮನಃಶಾಂತಿ ಕಾಪಾಡುವ ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಕತಿ. ಮಕ್ಕಳು ಪೊಲೀಸ್ ಸ್ಟೇಷನ್, ಕೋರ್ಟ, ಕಚೇರಿ ಅಂತಂದ್ರೆ ಭಯ ಪಡ್ಕೊಳ್ಳೋ ಸಂದರ್ಭ ಇರ್ತೈತಿ. ಆ ಕಾರಣಕ್ಕಾಗಿ ಅವರಿಗೆ ಅವರ ಮಾನಸಿಕವಾಗಿ ಕುಗ್ಗಬಾರ್ದು ಅನ್ನೋ ಕಾರಣಕ್ಕಾಗಿ ಮನಃಶಾಂತಿ ಕಾಪಾಡುವ ವಾತಾವರಣವನ್ನು ಈ ಕಾಯ್ದೆ ಮೂಲಕ ಕೋರ್ಟು, ಸ್ಟೇಷನ್ಗಳು ನಿರ್ಮಾಣ ಮಾಡಬೇಕಾಕತಿ. ಆಮೇಲೆ ಸಾಕ್ಷ್ಯ ನೀಡಲು ವ್ಯಕ್ತಿಗತ ಕೊಠಡಿಯನ್ನು ನಿರ್ಮಾಣ ಮಾಡಬೇಕಾಕತಿ. ಅಂದರೆ ಸಾಕ್ಷ್ಯ ನೀಡಲಿಕ್ಕೆ ಅವರೇನಾದರೂ ಖಾಸಗಿ ಕೊಠಡಿಗಳನ್ನು ಬೇಡಿದರೆ, ಸ್ಪೆಷಲ್ ಕೊಠಡಿಗಳನ್ನು ಬೇಡಿದರೆ ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಕತಿ. ಆಮೇಲೆ ಈ ಒಂದು ಗಂಭೀರ ಪರಿಶೀಲನೆಯಲ್ಲಿ ಸಾಕ್ಷ್ಯ ಮತ್ತು ದಾಖಲೆಗಳ ಪರಿಶೀಲನೆಗೆ ಆದ್ಯತೆಯನ್ನು ಕೊಡಬೇಕಾಕತಿ. ಸಾಕ್ಷಿಗೆ ಆದ್ಯತೆ ಕೊಡಬೇಕು. ಆಮೇಲೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳಿಗೆ ಆದ್ಯತೆಯನ್ನು ಕೊಡಬೇಕಾಕತಿ. ಹಾಗಾದರೆ ಈ ಒಂದು ಕಾಯ್ದೆ, ಪೋಕ್ಸೋ ಕಾಯ್ದೆ 2012ರಾಗ ಜಾರಿಗೆ ಬಂದಿರುವಂಥದ್ದು. ಹಾಗಾದರೆ 2019ರಲ್ಲಿ ಈ ಕಾಯ್ದೆಯಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳನ್ನು ತೊಗೊಂಬಂದಿದ್ರು. ಏನು ಬದಲಾವಣೆಗಳನ್ನು ತೊಗೊಂಬಂದಿದ್ರಪ್ಪ ಅಂತಂತಂದ್ರೆ, ಈ 2019ರಲ್ಲಿ ಅಮೆಂಡ್ಮೆಂಟ್ ಮಾಡ್ತಾರೆ ಈ ಒಂದು ಪೋಕ್ಸೋ ಕಾಯ್ದೆಗೆ. ಅಮೆಂಡ್ಮೆಂಟ್ ಮಾಡೋದ್ರ ಮೂಲಕ ಈ ನಾಲ್ಕನೇದು ಅಫೆನ್ಸ್ ಐತಲ್ಲ, ಅಗ್ರಿವೇಟೆಡ್ ಸೆಕ್ಸುವಲ್ ಅಫೆನ್ಸ್ ಐತಲ್ಲ, ಈ ಅಫೆನ್ಸಿಗೆ ಸಂಬಂಧಪಟ್ಟಂಗೆ ಮಕ್ಕಳ ಮೇಲೆ ತೀರಾ ಗಂಭೀರವಾಗಿ ಲೈಂಗಿಕ ದೌರ್ಜನ್ಯ ಆದರೆ ಅವರಿಗೆ ಏನಾಗ್ತೈತಪ್ಪ ಅಂತಂದ್ರೆ ಈ ಜೀವಾವಧಿ ಶಿಕ್ಷೆನ ಕೊಡ್ತಾರೆ. ಒಂದನೇದು ಏನಪ್ಪ ಅಂತಂದ್ರೆ ಇದರಲ್ಲಿ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ.
ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ. ಇನ್ನೊಂದು ಇಲ್ಲಿ ಏನು ಸಾಧ್ಯತೆ ಐತಪ್ಪ ಅಂತಂದ್ರೆ, ಒಂದನೇದು ಜೀವಾವಧಿ, ಎರಡನೇದು ಏನಪ್ಪ ಅಂತಂದ್ರೆ ಗಲ್ ಶಿಕ್ಷೆನೂ ಕೂಡ ಇದರಲ್ಲಿ ವಿಧಿಸುವ ಸಾಧ್ಯತೆ ಕೂಡ ಇರ್ತೈತಿ. ಗಲ್ಲು ಶಿಕ್ಷೆ, ಮರಣದಂಡನೆ ಮತ್ತು ಆಜೀವ ಶಿಕ್ಷೆಯನ್ನು ಕೂಡ ಕೊಡುವ ಸಾಧ್ಯತೆ ಇರ್ತೈತಿ. ಆ ಕಾರಣಕ್ಕಾಗಿ 2019ರಲ್ಲಿ ಮಾಡಿರ್ತಕ್ಕಂಥ ಇದೊಂದು ಅಮೆಂಡ್ಮೆಂಟ್ ವೆರಿ ಇಂಪಾರ್ಟೆಂಟ. 18 ವರ್ಷದ ಒಳಗಿನ ಮಕ್ಕಳಿಗೆ ತೀರಾ ಗಂಭೀರವಾಗಿ ರೇಪ್ ಆ್ಯಂಡ್ ಮರ್ಡರ್ ಆಗಿದ್ರೆ ಆ ಅಂಥ ಸಂದರ್ಭದಲ್ಲಿ ಜೀವಾವಧಿ ಶಿಕ್ಷೆನೂ ಕೊಡ್ಬೋದು ಮತ್ತು ಗಲ್ ಶಿಕ್ಷೆನೂ ಕೊಡೋ ಸಾಧ್ಯತೆ ಇರ್ತೈತಿ. ಆಮೇಲೆ ಚೈಲ್ಡ್ ಪೋರ್ನೋಗ್ರಫಿ ಮೇಲೆ ಗಟ್ಟಿಯಾದ ಶಿಕ್ಷೆ, ಅಂದರೆ ಮಕ್ಕಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋರ್ನೋಗ್ರಫಿಗೆ ಬಳಸ್ಕೊಳ್ಳೋದಾದ್ರೆ ಅಂಥವುಗಳಿಗೆ ಕೂಡ ಏನೈತಪ್ಪ ಅಂತಂದ್ರೆ ಶಿಕ್ಷೆ ಐತಿ. ಆಮೇಲೆ ಆ್ಯಸಿಡ್ ಅಟ್ಯಾಕ್ ಸೇರಿದಂತೆ ಕ್ರೂರ ಕೃತ್ಯಗಳ ವಿರುದ್ಧ ಶಿಕ್ಷೆಯನ್ನು ಕೊಡಲಾಗ್ತೈತಿ. ಅಂದರೆ ಮಕ್ಕಳ ಮೇಲೆ ಆ್ಯಸಿಡ್ ಅಟ್ಯಾಕ್ ಆಗಿದ್ರೆ, ಇನ್ ಕೇಸ್ ಆ್ಯಸಿಡ್ ಅಟ್ಯಾಕ್ ಆಗಿದ್ರೆ ಅವುಗಳಿಗೂ ಕೂಡ ಕಠಿಣ ಶಿಕ್ಷೆ ಐತಿ. ಆನ್ಲೈನ್ ಅಬ್ಯೂಸ್ ವಿರುದ್ಧ ಕಾನೂನು ಬಲಪಡಿಸಲಾಗಿದೆ. ಆನ್ಲೈನ್ ಅಬ್ಯೂಸ್ ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರಿಗೆ ಏನಾದರೂ ನಿಂದನೆ ಮಾಡಿದರೆ, ಅವರಿಗೆ ಅವಮಾನ ಆಗುವಂಥ ಪೋಸ್ಟ್ಗಳನ್ನು ಹಾಕುವುದಾಗಲಿ, ಕಮೆಂಟ್ಗಳನ್ನು ಮಾಡೋದಾಗಲಿ, ಈ ಥರ ಮಾಡಿದರೆ ಅದ್ರ ವಿರುದ್ಧನೂ ಕೂಡ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗ್ತೈತಿ ಈ ಒಂದು ಪೋಕ್ಸೋ ಕಾಯ್ದೆ ಮೂಲಕ. ಬಟ್ ಈ ಒಂದು ಪೋಕ್ಸೋ ಕಾಯ್ದೆಯನ್ನು ಇಷ್ಟೆಲ್ಲ ಶಿಕ್ಷೆಗಳಿದ್ದಾಗ್ಯೂ ಕೂಡ ಅವ್ರಿಗೆ ಶಿಕ್ಷೆ 5 ಥರದ ಶಿಕ್ಷೆ ಐತಿ. ಜೀವಾವಧಿ ಶಿಕ್ಷೆ ಮತ್ತು ಗಲ್ ಶಿಕ್ಷೆನೂ ಕೂಡ ಕೊಡ್ತಾರೆ. ಆದಾಗ್ಯೂ ಕೂಡ ಈ ಒಂದು ಕಾಯ್ದೆ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಸಮಸ್ಯೆಗಳದಾವೆ, ಚಾಲೆಂಜಸ್, ಸವಾಲುಗಳು ಅಂತ ಹೇಳಿ ಕರಿತೀವಿ ನಾವು. ಹಾಗಾದ್ರೆ ಏನೇನು ಸವಾಲುಗಳು ಇರ್ಬೋದು, ಚಾಲೆಂಜಸ್ ಏನೇನು ಇರ್ಬೋದು, ಕಡಿಮೆ ಮಾಡಲಿಕ್ಕೆ ಸಮಸ್ಯೆಗಳು ಏನಿರ್ಬೋದಪ್ಪ ಅಂತಂದ್ರೆ, ಅದರಲ್ಲಿ ಒಂದನೇದು ಏನಪ್ಪ ಅಂತಂದ್ರೆ ಸಮಾಜದ ಭಯ ಮತ್ತು ಹಿಂಜರಿಕೆ ಆಗ್ತಿರ್ತೈತಿ. ಅಂದರೆ ಈ ಥರದ ಆದ ಘಟನೆಗಳಾದಾಗ ಸಮಾಜದಲ್ಲಿ ಭಯ ಪಡ್ತಾರೆ ಕಂಪ್ಲೇಂಟ್ಗಳನ್ನು ಕೊಡಲಿಕ್ಕೆ. ಭಯ it means ಏನಾಗ್ತೈತಿ, ಅದು ಸಮಾಜಕ್ಕೆ ಗೊತ್ತಾದ್ರೆ ಸಮಾಜದಲ್ಲಿ ಅವಮಾನ ಆಗ್ತೈತಿ. ಬಾಳಿ ಬೆಳಿಬೇಕಾದ ಮಕ್ಕಳು ಅವಮಾನಕ್ಕೊಳಪಟ್ರೆ ಈ ಆತ್ಮಹತ್ಯೆ ಮಾಡ್ಕೊಳ್ಳೋ ಸಂದರ್ಭನೂ ಕೂಡ ಇರ್ತೈತಿ. ಆ ಕಾರಣಕ್ಕಾಗಿ ಅವರು ಹಿಂಜರಿತಿರ್ತಾರೆ. ಮದುವೆ, ಮುಂಜಿ ಈ ಥರದ ಕಾರ್ಯಕ್ರಮಗಳಿರ್ತಾವೆ. ಈ ಥರದ ಪ್ರಚಾರ ಮತ್ತು ಅವಮಾನ ಆದ್ರೆ ಅವರ ಜೀವನಕ್ಕೆ ಹೊಡೆತು ಬೀಳ್ತೈತಿ ಅನ್ನೋ ಕಾರಣಕ್ಕಾಗಿ ಸಮಾಜಕ್ಕೆ ಭಯಪಟ್ಟು ಕೆಲವೊಂದು ಸಂದರ್ಭದಲ್ಲಿ ಹಿಂದೆ ಸರಿಯೋ ಚಾನ್ಸಸ್ಸು ಕೂಡ ಇರ್ತೈತಿ. ಆ್ಯಂಡ್ ಸೆಕೆಂಡ್ ಒನ್, ತನಿಖಾಧಿಕಾರಿಗಳ ತರಬೇತಿ ಕೊರತೆ ಐತಿ. ಅಂದ್ರೆ ಈ ಥರದ ತನಿಖೆ ಮಾಡಬೇಕಾದ್ರೆ, ಮಕ್ಕಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯದ ಬಗ್ಗೆ ತನಿಖೆ ಮಾಡಬೇಕಾದ್ರೆ ಈ ತನಿಖಾಧಿಕಾರಿಗಳಿಗೆ ತರಬೇತಿ ಕೊರತೆ ಇರ್ತೈತಿ. ಅವುಗಳನ್ನು ಸತ್ಯಾಸತ್ಯತೆಯನ್ನು ಹೊರಗೆ ತೆಗಿಬೇಕಾದ್ರೆ ತರಬೇತಿಯನ್ನು ಕೊಡಬೇಕಾಗ್ತೈತಿ. ಆ ಕೊರತೆ ಇರೋದ್ರಿಂದ ಅದೊಂದು ಬಿಗ್ ಚಾಲೆಂಜ್ ಅಂತ ಅನ್ಬೋದು. ಆಮೇಲೆ ಥರ್ಡ್ ಒನ್, ಮಕ್ಕಳ ದ್ವಂದ್ವ ಪೀಡತೆ ಅಂಥೇಳಿ. ಮಕ್ಕಳ ದ್ವಂದ್ವ ಪೀಡೆ ಅಂದ್ರೆ ಮಕ್ಕಳ ಕೆಲವೊಂದು ಸಂದರ್ಭದಲ್ಲಿ ಭಯ ಬೀಳ್ತಾವ, ಎದುರುಗಡೆ ಇರ್ತಕ್ಕಂಥವ್ರನ್ನ ನೋಡಿ ಅಥವಾ ಪೊಲೀಸರನ್ನು ನೋಡೋದಾಗಿರ್ಬೋದು, ಅಥವಾ ಯಾರಾದರೂ ನೋಡಿದರೆ ಅನಿಸ್ತವೆ ಏನಾದರೂ ಹೇಳಲಿಕ್ಕೆ. ಆ ಕಾರಣಕ್ಕಾಗಿ ಮಕ್ಕಳ ದ್ವಂದ್ವ ಪೀಡನೂ ಕೂಡ ಇರ್ತೈತಿ. ಮನೆಗೆ ಹೋಗಿ ಹೇಳಾರ್ದವರು ಕೂಡ ಇರ್ತಾರೆ. ಈಗ ಶಾಲಾ ಕಾಲೇಜುಗಳಲ್ಲಿ, ಆಮೇಲೆ ಬೇರೆ ಬೇರೆ ಸ್ಥಳಗಳಲ್ಲಿ ಈ ಥರದ ಆದಾಗ ಮಕ್ಕಳು ಏನು ಮಾಡ್ತಾವಪ್ಪ ಅಂತಂದ್ರೆ ಮನ್ಯಾಗ ಹೇಳೋಕ್ಕಾಗಲಿ, ಸ್ಟೇಷನ್ ಕಂಪ್ಲೇಂಟ್ ಕೊಡೋಕ್ಕಾಗಲಿ ಅನಿಸ್ತಿರ್ತಾವೆ. ಈ ಥರ ದ್ವಂದ್ವ ಪೀಡತೆ ಇರೋದ್ರಿಂದನೂ ಕೂಡ ಅದೊಂದು ದೊಡ್ಡ ಚಾಲೆಂಜ್ ಅಂತ ಹೇಳ್ಬೋದು. ಆಮೇಲೆ ಪ್ರಕರಣಗಳ ವಿಳಂಬ. ನಾವು ಇವಾಗ ಏನೋ ಒಂದು ಪ್ರಕರಣ ರಿಜಿಸ್ಟರ್ ಮಾಡಿದ್ವಿ, FIR ಮಾಡಿದ್ವಿ ಲೈಂಗಿಕ ದೌರ್ಜನ್ಯದ ಬಗ್ಗೆ, ಪ್ರಕರಣಗಳು ಏನು ತುರ್ತಾಗಿ ಇತ್ಯರ್ಥ ಆಗೋದಿಲ್ಲ, ವಿಳಂಬ ಆಗ್ತಿರ್ತೈತಿ. ಆಮೇಲೆ ಅಪ್ಸೆಟ್ ಆಗಿ ಅವರಿಗೆ ಸಮಾಜದಲ್ಲಿ ಅವಮಾನ ಆಗ್ತಿರೋ ಕಾರಣಕ್ಕಾಗಿ ವಾಪಸ್ ಪ್ರಕರಣಗಳನ್ನು ತಗೊಂಡು ಉದಾಹರಣೆಗಳು ಕೂಡ ನಾವು ಪತ್ರಿಕೆಗಳಲ್ಲಿ, TV ಮಾಧ್ಯಮಗಳಲ್ಲಿ ಕೂಡ ನೋಡ್ತಿರ್ತೀವಿ. ಆ್ಯಂಡ್ ಲಾಸ್ಟ್ ಒನ್ ಏನಪ್ಪ ಅಂತಂದ್ರೆ ಕುಟುಂಬ ಸದಸ್ಯರಿಂದ ಅಪರಾಧ. ಇದು ಭಾಳ ದೊಡ್ಡ ಸಮಸ್ಯೆ ಈ ಒಂದು ಕಾಯ್ದೆಯನ್ನು ಇಂಪ್ಲಿಮೆಂಟ್ ಮಾಡಬೇಕಂದ್ರೆ. ಏನು ಅಂತಂದ್ರೆ ಕುಟುಂಬದ ಸದಸ್ಯರಿಂದನ ಏನಾಗಿರ್ತೈತಿ ಅಂತಂದ್ರೆ ಲೈಂಗಿಕ ದೌರ್ಜನ್ಯ ಆಗಿರ್ತೈತಿ. ಅಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡಬೇಕು ಅಥವಾ ಪೋಕ್ಸೋ ಕಾಯ್ದೆಯನ್ನು ಕಾಯ್ದೆ ಮೂಲಕ ಅವರಿಗೆ ಶಿಕ್ಷೆ ಕೊಡಬೇಕು ಅಂತಂದ್ರೆ ದೂರು ಕೊಡಲಿಕ್ಕೆ ಅವರು ಹಿಂಜರಿಕೆ ಮಾಡ್ತಿರ್ತಾರೆ. ಇವು ಏನೈತಪ್ಪ ಅಂತಂದ್ರೆ ಈ ಮೇಜರ್ ಚಾಲೆಂಜಸ್, ಪ್ರಮುಖ ಸವಾಲುಗಳಿವು ಅನುಷ್ಠಾನ ತರಬೇಕಂದ್ರೆ ಏನು, ಸಮಾಜದ ಭಯ, ಹಿಂಜರಿಕೆ, ತನಿಖಾಧಿಕಾರಿಗಳಿಗೆ ತರಬೇತಿ ಕೊರತೆ ಇರ್ತೈತಿ, ಮಕ್ಕಳು ದ್ವಂದ್ವ ಪೀಡತೆಯನ್ನು ಅನುಭವಿಸ್ತಿರ್ತಾರೆ, ಪ್ರಕರಣಗಳು ವಿಳಂಬ ಆಗ್ತಿರ್ತಾವೆ. ಕೆಲವೊಂದು ಸಂದರ್ಭಗಳಲ್ಲಿ 80% ಪ್ರಕರಣಗಳಲ್ಲಿ ಕುಟುಂಬದವ್ರ ಕಡೆಯಿಂದನ ಏನಾಗಿರ್ತೈತಿ ಅಂತಂದ್ರೆ ಲೈಂಗಿಕ ದೌರ್ಜನ್ಯ ಆಗಿರ್ತೈತಿ. ಆ ಕಾರಣಕ್ಕಾಗಿ ಸ್ವಲ್ಪ ಇವು ಸಮಸ್ಯೆಗಳು ಅದಾವೆ. ಹಾಗಾದರೆ ಗೋರ್ಮೆಂಟ್ ಅಥವಾ ಸರ್ಕಾರ ಏನೇನು ಮಾನದಂಡಗಳನ್ನು ಇದಕ್ಕೆ ನಾವು ರಚನೆ ಮಾಡ್ಕೊಂಡೈತಿ, ರೂಪಿಸ್ಕೊಂಡೈತಿಪ್ಪ ಅಂತಂದ್ರೆ ಗೌರ್ಮೆಂಟ್ ಮೇಜರ್ಸ್ ಅಂತ ಕರಿತೀವಿ ಅದಕ್ಕೆ. ಸರ್ಕಾರದ ಮಾನದಂಡಗಳು ಏನಪ್ಪ ಅಂತಂದ್ರೆ ಚೈಲ್ಡ್ ಹೆಲ್ಪ್ಲೈನನ್ನು ಕೊಟ್ಟೈತಿ 1098. 1098ಗೆ ನೀವು ಕಾಲ್ ಮಾಡಿ ನಿಮ್ಮ ಲೈಂಗಿಕ ದೌರ್ಜನ್ಯದ ಬಗ್ಗೆ ಅವರಿಗೆ ಮನವರಿಕೆ ಮಾಡಿದ್ರೆ ಅವರು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಕೋತಾರೆ. ಆಮೇಲೆ ಶಾಲಾ ಜಾಗೃತಿ ಕಾರ್ಯಕ್ರಮಗಳು, ಅಂದರೆ ಈ ಶಾಲಾ ಕಾಲೇಜುಗಳಲ್ಲಿ ಈ ಥರದ ಪ್ರಕರಣಗಳಾದಾಗ ಜಾಗೃತಿ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡ್ತಾ ಇದೆ. ವಿಶೇಷ ಪೊಲೀಸ್ ಘಟಕವನ್ನು ರಚನೆ ಮಾಡೈತಿ, ಸ್ಪೆಷಲ್ ಝೋನ್ ಪೊಲೀಸ್ ಯೂನಿಟನ್ನು ರಚನೆ ಮಾಡೈತಿ. Fast track special court scheme 2019ರಲ್ಲಿ ಇದನ್ನು ಜಾರಿಗೆ ಮಾಡೈತಿ. ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಜಲ್ದಿ ಪ್ರಕರಣಗಳನ್ನು ಮುಗಿಸ್ಲಿಕ್ಕೆ, ಇತ್ಯರ್ಥ ಮಾಡಲಿಕ್ಕೆ ಅವಕಾಶ ಇಲ್ಲಿ ಐತಿ. ಆ್ಯಂಡ್ Another one, cyber cell units, online offence control. ಅಂದ್ರೆ ಆನ್ಲೈನಲ್ಲಿ ಆಗಿರ್ತಕ್ಕಂಥ ನಿಂದನೆ, ದೌರ್ಜನ್ಯಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಸೈಬರ್ ಸೆಲ್ ಯೂನಿಟ್ಗಳನ್ನು ಕೂಡ ಏನು ಮಾಡೈತಿಪ್ಪ ಅಂತಂದ್ರೆ ಸರ್ಕಾರ ರಚನೆ ಮಾಡೈತಿ. ಆಮೇಲೆ ಮಕ್ಕಳು ಇದರಿಂದ ಮಾನಸಿಕವಾಗಿ ಕುಗ್ಗಿರ್ತಾರಲ್ಲ, ಇವರಿಗೆ ಚಿಕಿತ್ಸೆ ಮಾಡಲಿಕ್ಕೆ ಮನೋವೈದ್ಯಕೀಯ ಬೆಂಬಲವನ್ನು ಕೂಡ ಏನು ಮಾಡ್ತೈತಪ್ಪ ಅಂತಂದ್ರೆ ಸರ್ಕಾರ ಒದಗಿಸ್ತೈತಿ. ಈ ಒಂದು ಪೋಕ್ಸೋ ಕಾಯ್ದೆ ಮೂಲಕ ಮನೋವೈದ್ಯಕೀಯ ಬೆಂಬಲವನ್ನು ಕೊಡ್ತಾರೆ. ಅವ್ರಿಗೇನಾದರೂ ದ್ವಂದ್ವಕ್ಕೆ ಒಳಗಾಗಿದ್ರೆ, ಮಾನಸಿಕವಾಗಿ ಕುಗ್ಗಿದ್ರೆ ಅಂಥವರನ್ನು ಒಬ್ಬ ಒಳ್ಳೆಯ ವೈದ್ಯನನ್ನು ಅಥವಾ ಮನೋವೈದ್ಯರ ಬಳಿ ಹೋಗಿ ಅವ್ರಿಗೆ ಆ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಆಮೇಲೆ ಪೋಕ್ಸೋ ಇದಕ್ಕೆ ಸಂಬಂಧಪಟ್ಟಂಗೆ ನೋಡೋದಾದ್ರೆ, ಕೊನೆಯ ಪಾಯಿಂಟ್ಗಳನ್ನು ನಾವು ನೋಡೋದಾದ್ರೆ, ಮಕ್ಕಳ ಸುರಕ್ಷತೆಗೆ ಬಲವಾದ ಶಸ್ತ್ರ. ಅಂದ್ರೆ ಮಕ್ಕಳನ್ನು ರಕ್ಷಣೆ ಮಾಡಲಿಕ್ಕೆ, ಯಾವುದರಿಂದ ರಕ್ಷಣೆ ಮಾಡಲಿಕ್ಕೆಪ್ಪ ಅಂತಂದ್ರೆ ಲೈಂಗಿಕ ದೌರ್ಜನ್ಯದಿಂದ ರಕ್ಷಣೆ ಮಾಡಲಿಕ್ಕೆ ಪೋಕ್ಸೋ ಒಂದು ಶಸ್ತ್ರವಾಗಿ ಬಳಕೆ ಆಗ್ತೈತಿ. ಕಾನೂನು ಜಾರಿಗೆ ಜಾಗೃತಿ ಮುಖ್ಯ. ಏನಪ್ಪ ಅಂತಂದ್ರೆ ಕಾನೂನು ಜಾರಿಗೆ ಇದು ಜಾಗೃತಿ ಬೇಕಾಗಿರ್ತೈತಿ. ಪೋಷಕರು, ಶಿಕ್ಷಕರು, ಸಮಾಜ ಎಲ್ಲರೂ ಮಕ್ಕಳ ಭದ್ರತೆಗಾಗಿ ಮುಂದಾಗಬೇಕಾಗ್ತೈತಿ. ಕೇವಲ ಕಾನೂನು ಮಾತ್ರ ಅಲ್ಲ, ತಂದೆ ತಾಯಿಗಳಾಗಿರ್ಬೋದು, ಪಾಲಕರಾಗಿರ್ಬೋದು, ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರಾಗಿರ್ಬೋದು, ಏನು ಮಾಡಬೇಕಾಕತಿ, ನಾವು ಕೂಡ ಮಕ್ಕಳ ರಕ್ಷಣೆಗೆ ಬದ್ಧರಾಗಿ ನಿಲ್ಲಬೇಕಾಕತಿ. ಏನೇನು ನಾವು ಮಾಡಬೇಕಾಗಿರೋದು ಒಂದೇ ಒಂದು ಕೆಲಸ ಏನಪ್ಪ ಅಂತಂದ್ರೆ, ಈ 1098ಗೆ ಕಾಲ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಏನು ಮಾಡ್ತಾರಪ್ಪ ಅಂತಂದ್ರೆ ಕ್ರಮನ ಕೈಗೊಳ್ತಾರೆ. ಹಾಗಾದರೆ ಇದಕ್ಕೆ ಏನೇನು ಈ ಒಂದು ಕಾಯ್ದೆ ಪ್ರಕಾರ ಇದು ಪರೀಕ್ಷೆಗೆ ಯಾವ ರೀತಿ ಕ್ವಶನ್ ಬರ್ಬೋದು, ಪ್ರಶ್ನೆ ಯಾವ ರೀತಿ ಬರ್ಬೋದು ಅಂತ ನೋಡೋದಾದ್ರೆ, ಫಸ್ಟ್ ಒನ್ ಇಲ್ಲಿ ಕೇಳಕತ್ತಾರ ಅವ್ರು ಏನಪ್ಪ ಅಂತಂದ್ರೆ, ಪೋಕ್ಸೋ ಕಾಯ್ದೆ ಯಾವ ವರ್ಷ ಜಾರಿಗೆ ಬಂತು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ 2010, ಆಪ್ಷನ್ ಬಿ 2012, option C 2015, option D 2019 ಅಂತ ಇಲ್ಲಿ ನಾಲ್ಕು ಆಪ್ಷನ್ ಇದಾವ. ಈ ಪೋಕ್ಸೋ ಕಾಯ್ದೆ ಯಾವಾಗ ಜಾರಿಗೆ ಬಂತು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಬಿ 2012. ಆಪ್ಷನ್ ಬಿ 2012ರಲ್ಲಿ ಇದು ಜಾರಿ ಆಗ್ತೈತಿ. ನವೆಂಬರ್ 14ನೇ ತಾರೀಕು, ನವೆಂಬರ್ 14ನೇ ತಾರೀಕು ಇದು ಜಾರಿ ಆಗ್ತೈತಿ. ಪೋಕ್ಸೋ ಕಾಯ್ದೆ ಯಾರಿಗೆ ರಕ್ಷಣೆ ನೀಡುತ್ತದೆ ಅಂತ ಕೇಳಿದರೆ, ಇದು ಡೆಫಿನೆಟ್ಲಿ ಇಂಪಾರ್ಟೆಂಟ. ಪೋಕ್ಸೋ ಕಾಯ್ದೆ ಯಾರಿಗೆ ರಕ್ಷಣೆ ನೀಡುತ್ತದೆ? ಆಪ್ಷನ್ ಎ ಮಹಿಳೆಯರಿಗೆ, ಆಪ್ಷನ್ ಬಿ ಪುರುಷರಿಗೆ, ಆಪ್ಷನ್ ಸಿ 18 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ, ಆಪ್ಷನ್ ಡಿ ಹಿರಿಯರಿಗೆ ಅಂತ ಐತಿ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಆಪ್ಷನ್ ಸಿ 18 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಇದು ರಕ್ಷಣೆಯನ್ನು ನೀಡ್ತತಿ. 18 ವರ್ಷದ ಒಳಗಿನ ಮಕ್ಕಳಿಗೆ ಇದೇನು ಮಾಡ್ತೈತಪ್ಪ ಅಂತಂದ್ರೆ ರಕ್ಷಣೆಯನ್ನು ನೀಡ್ತತಿ. ಬಟ್ ನಾವು ಇದರಿಂದ ಈ ಎಲ್ಲ ಈ ಕಾಯ್ದೆದ ಮೀನಿಂಗ್ ಆ್ಯಂಡ್ ಆಬ್ಜೆಕ್ಟಿವ್ಸ್ ನೋಡಿದ್ದೀವಿ. ಕಾಯ್ದೆ ಯಾವ ರೀತಿ ಐತಿ, ಹೌದಾ?
ಕಾಯ್ದೆ ಯಾವಾಗ ಜಾರಿಗೆ ಬಂತು, ಎಷ್ಟು ಪ್ರಕಾರದ ಕಾಯ್ದೆಗಳದಾವ, ಇವುಗಳನ್ನೆಲ್ಲ ನೋಡಿದ್ದೀವಿ, ಹೌದಾ? ಇದನ್ನು ವಿಸ್ತರಿಸಿ ನೋಡೋದಾದ್ರೆ Protection of Children from Sexual Offence Act, ಇದು ವೆರಿ ಇಂಪಾರ್ಟೆಂಟ್ ಆಗ್ತೈತಿ, ಹೌದಾ? ಹಾಗಾದರೆ ಈ ಆರ್ಟಿಕಲ್ ಐತಲ್ಲ, ಈ ಆರ್ಟಿಕಲ್ನ ಉದ್ದೇಶ ಏನು ಅಂತ ನೋಡಬೇಕಾಕೈತಿ. ಫಸ್ಟ್ ಒನ್, ಆರ್ಟಿಕಲ್ನ ಉದ್ದೇಶ ಏನು, ಕೋರ್ಟ್ ಏನನ್ನು ಕಳವಳ ವ್ಯಕ್ತಪಡಿಸಿದೆ ನೋಡೋದಾದ್ರೆ ನಾವು ನೋಡ್ತೀವಿ, 18 ವರ್ಷದ ಒಳಗಿನ ಮಕ್ಕಳಿಗೆ ಏನೈತಪ್ಪ ಅಂತಂದ್ರೆ ಲೈಂಗಿಕವಾಗಿ ದೌರ್ಜನ್ಯ ಆದ್ರೆ ಇಂಥವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು. ಲೈಂಗಿಕ ದೌರ್ಜನ್ಯದ ಸಂದರ್ಭದಲ್ಲಿ ಏನು ಮಾಡಬೇಕಾಕೈತಿಪ್ಪ ಅಂತಂದ್ರೆ ನಾವು ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕಾಕೈತಿ ಅಂತ ಹೇಳ್ತೀವಿ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗ್ತೈತಿಪ್ಪ ಅಂತಂದ್ರೆ 16 ವರ್ಷದ ಮೇಲ್ಪಟ್ಟ ಹಾಗೂ 18 ವರ್ಷದ ಒಳಗಿನ ಮಕ್ಕಳ ಏನಾದರೂ ಸಮ್ಮತಿಯ ಮೇರೆಗೆ ದೈಹಿಕ ಸಂಪರ್ಕ ಮಾಡಿದ್ರೆ ಅಥವಾ ಪ್ರೇಮ ಲವ್ವ ಈ ಥರದೊಂದು ಗೋಜಲಿನಲ್ಲಿ ಬಿದ್ದಿದ್ರಂತಂದ್ರೆ ಈ 16ರಿಂದ 18 ವರ್ಷದ ಒಳಗೆ ಈ ಘಟನೆಗಳು ಏನಾದರೂ ನಡೆದಿದ್ರೆ, ಸಮ್ಮತಿ ಆಧಾರದ ಮೇಲೆ ನಡೆದಿದ್ರೆ ಈ ಥರದ ಸಂದರ್ಭಗಳಲ್ಲಿ ದುರ್ಬಳಕೆ ಆಗ್ತಿರ್ತೈತಿ. ಯಾವ ರೀತಿ ದುರ್ಬಳಕೆ ಆಗ್ತಿರ್ತೈತಿ ಅಂತಂದ್ರೆ, ಒಂದು ವೇಳೆ ಈ ಒಂದು ಪ್ರಕರಣ ದಾಖಲಾದ್ರೆ ಯಾರಿಗೆ ಶಿಕ್ಷೆ ಆಗ್ತೈತಪ್ಪ ಅಂತಂದ್ರೆ ಇಲ್ಲಿ ಗಂಡು ಮಕ್ಕಳಿಗೆ ಮಾತ್ರ ಇದು ಶಿಕ್ಷೆ ಆಗ್ತೈತಿ, ಗಂಡು ಮಕ್ಕಳಿಗೆ ಮಾತ್ರ ಶಿಕ್ಷೆ ಆಗ್ತೈತಿ, ಹೆಣ್ಣು ಮಕ್ಕಳಿಗೆ ಶಿಕ್ಷೆ ಆಗೋದಿಲ್ಲ. Because ಏನು ಅದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿರ್ತೈತಿ ಅಂಡರ್ ಪೋಕ್ಸೋ, ಹೌದಾ? ಈ ಪೋಕ್ಸೋ ಕಾಯ್ದೆ ಅಡಿನ ಏನು ಕೇಸ್ ದಾಖಲಾಗಿರ್ತೈತಿ 18 ವರ್ಷದ ಒಳಗಿನ ಮಕ್ಕಳಿಗೆ ಅಂತ ಹೇಳ್ತಾರೆ. ಅಫೆನ್ಸಸ್ ಆದ್ರೆ ಶಿಕ್ಷೆ ಐತಿ. ಬಟ್ ಕೆಲವೊಂದು ಸಂದರ್ಭಗಳಲ್ಲಿ, ರೇರ್ ಸಂದರ್ಭಗಳಲ್ಲಿ 16 ವರ್ಷದ ಮೇಲ್ಪಟ್ಟ 18 ವರ್ಷದ ಒಳಗೆ ಅಂದ್ರೆ ಮಕ್ಕಳು PUC ಕಲಿಯೋ ಸಂದರ್ಭದಲ್ಲಿ ಏನಾದರೂ ಲವ್ವಿಗೆ ಬಿದ್ದಿದ್ರೆ, ಸಮ್ಮತಿ ಆಧಾರದ ಮೇಲೆ ದೈಹಿಕ ಸಂಪರ್ಕ ಪಡ್ಕೊಂಡಿದ್ರು ಅಂತಂದ್ರೆ ಕೇವಲ ಇಲ್ಲಿ ಗಂಡು ಮಕ್ಕಳಿಗೆ ಮಾತ್ರ ಶಿಕ್ಷೆ ಆಗ್ತತಿ, ಹೆಣ್ಣಿಗೂ ಕೂಡ ಏನು ಹೆಣ್ಣು ಮಗುವಿಗೂ ಕೂಡ ಶಿಕ್ಷೆ ಆಗಬೇಕು ಅನ್ನೋದು ಈ ಒಂದು ಆರ್ಟಿಕಲ್ನ ಕಳವಳ. ಅಂದ್ರೆ ಸಮ್ಮತಿ ಆಧಾರದ ಮೇಲೆ ಆಗಿತ್ತು ಅಂತಂದ್ರೆ ಏನಾಗಿರ್ತೈತಿ, ಅಲ್ಲಿ ಪರಸ್ಪರರ ಅಪರಾಧ ಇರ್ತೈತಿ. ಈ ಪೋಕ್ಸೋ ಕಾಯ್ದೆ ಏನು ಹೇಳ್ತೈತಪ್ಪ ಅಂತಂದ್ರೆ 18 ವರ್ಷದೊಳಗಿನ ಮಕ್ಕಳು ದೈಹಿಕ ಸಂಪರ್ಕಕ್ಕೆ ಅವರನ್ನು ಒಪ್ಪಿಸಬಾರ್ದು, ಮತ್ತು ಅವರು ಒಪ್ಪಬಾರ್ದು ಕೂಡ. ಹಾಗಾಗಿ ಈ ಥರದ ಸಂದರ್ಭಗಳಲ್ಲಿ ರೇರ್ ಅಂತಂದ್ರೆ 100ಕ್ಕೆ 10% ಏನಾಗ್ಬೋದಪ್ಪ ಅಂತಂದ್ರೆ ಈ ದುರ್ಬಳಕೆ ಆಗೋ ಸಾಧ್ಯತೆ ಐತಿ. 16ರಿಂದ 18 ವರ್ಷದೊಳಗೆ ಏನಿರ್ತೈತಲ್ಲ, ಏನೋ ಒಂದು ಅಟ್ರಾಕ್ಟಿವ್ಗೆ ಆಗಿಯೋ ಅಥವಾ 16ರಿಂದ 18 ವರ್ಷದ ಒಳಗೆ ಲವ್ವಿಗೆ ಬಿದ್ದು ಈ ಥರ ಆದಾಗ ಗಂಡು ಮಕ್ಕಳಿಗೆ ಮಾತ್ರ ಶಿಕ್ಷೆ ಆಗ್ತಿರ್ತೈತಲ್ಲ, ಇದನ್ನು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಸ್ಪಂದನೆ ಮಾಡಬೇಕು ಅಂತ ಹೇಳಿ ಏನಪ್ಪ ಅಂತಂದರೆ ಈ ಒಂದು ಆರ್ಟಿಕಲ್ ಹೇಳ್ತೈತಿ. ಪೋಕ್ಸೋ ದುರ್ಬಳಕೆಯ ಸಾಧ್ಯತೆ, ದುರ್ಬಳಕೆ ಸಾಧ್ಯತೆ, ಆಮೇಲೆ ಕೋರ್ಟ್ ಕಳವಳಕ್ಕೆ ಸ್ಪಂದಿಸಬೇಕಿದೆ ಅಂತ ಹೇಳ್ತಾರೆ. ಈ ಥರ ರೇರ್ ವಿಶೇಷ ಸಂದರ್ಭಗಳಲ್ಲಿ ನಾವೇನು ಮಾಡಬೇಕಾಕೈತಿ, ಜಾಗೃತಿಯನ್ನು ವಹಿಸಬೇಕಾಕೈತಿ ಅಂತ ಹೇಳ್ತಾ ಇದ್ದಾರೆ ಅವರು. ಸೊ ಈ ಒಂದು ಕಾಯ್ದೆ ಐತಲ್ಲ, ವೆರಿ ಇಂಪಾರ್ಟೆಂಟ ಪರೀಕ್ಷೆಗಳಿಗೆ, KAS ಮೇನ್ಸಿಗೆ, GS paper 2ಗೆ ವೆರಿ ಇಂಪಾರ್ಟೆಂಟ್ ಆಗ್ತೈತಿ. ಆಮೇಲೆ ಪ್ರಬಂಧ ಸ್ಪರ್ಧೆಯಲ್ಲಿ ಮಹಿಳೆಯರ ಬಗ್ಗೆ ಅಥವಾ ಹೆಣ್ಣು ಮಕ್ಕಳ ಕುರಿತು ಬರಿಬೇಕಾದ್ರೆ ಇದು ಇಂಪಾರ್ಟೆಂಟ್ ಆಗ್ತೈತಿ. ಆಮೇಲೆ ಪೋಕ್ಸೋ ಕಾಯ್ದೆ PSI ಪತ್ರಿಕೆ ಒಂದರಲ್ಲಿ ಪ್ರಬಂಧ ಬರೆಯುವುದಾಗಿರ್ಬೋದು, ಅದಕ್ಕೆ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತೈತಿ. ಆಮೇಲೆ ಎಲ್ಲ ಪರೀಕ್ಷೆಗಳಿಗೂ ಇಂಪಾರ್ಟೆಂಟ್. ಪೋಕ್ಸೋ ಯಾವಾಗ ಜಾರಿ ಆಯಿತು, ಆಮೇಲೆ ಅದ್ರದ್ದು ಮೀನಿಂಗ್ ಆ್ಯಂಡ್ ಅಬ್ಜೆಕ್ಟಿವ್, ಅದ್ರದ್ದು ವಿಸ್ತೃತ ರೂಪ ಏನು ಅನ್ನೋದ್ರ ಕುರಿತು ನಾವು ವಿವರವಾಗಿ ಅಧ್ಯಯನ ಮಾಡಬೇಕಾಗ್ತೈತಿ. I hope ಈ ಒಂದು ತರಗತಿ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಅರ್ಥ ಆಗಿದರೆ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು.